ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಈಗ ನೋಡ್ರಿ, ಹತ್ತು ನಿಮಿಷ ಮ್ಯಾಗ ಆಗೈತಿ. ನನ್ನ ಮಗ ಎಲ್ಲ ಹುಡುಗಿಯ ಕನ್ನಡಿ ಮುಂದೆ ಜಾಸ್ತಿ ಟೈಮ್ ಕಳೀತಾರಂದ್ರೆ ಇವಾಗ ಹುಡುಗನು ಭಾಳ ಥರ ಟೈಮ್ ಕಳ್ಯಾಕತ್ತ ನೋಡ್ರಿ. ಬರೀ ಹಿಂಗೆ ಹಿಂಗೆ ಬಚ್ಕೊಳೋದು, ಹಿಂಗೆ ಹಿಂಗೆ ಬಚ್ಕೊಳೋದು. ಆ ಕಡೆ ಒಳಪ್ಪ ಪಿಲ್ಲೆ, ಆ ಕಡೆ ಒಳ್ಳು. ಹಾಯ್ ಮಾಡಿ ಎಲ್ಲರಿಗೆ.
ಹಾಯ್.
ಹಾಂ, ಟೀ ಶರ್ಟ್ ಹಾಕೊಂಡನ್ರಿ, ಹಾಗೇನೆ ಜೀನ್ಸ್ ಪ್ಯಾಂಟ್ ಹಾಕೊಂಡಾನ. ಸೊ ಇವಾಗ ನಾವು ಸ್ವಲ್ಪ ಹೊರಗೆ ಹೋಗೋದ ಐತಿ. ಹೊರಗಂದ್ರ ಆ ಕಡೆ ಈ ಕಡೆ ಅಂತ ಏನೋ ಅನ್ಕೊಳಕ್ ಹೋಗ್ಬೇಡ್ರಿ. ಸ್ನೇಹನ್ ಸ್ಕೂಲಿಗೆ ಹೋಗೋದೈತಿ. ಸ್ನೇಹನ್ ಸ್ಕೂಲಿಗೆ ಯಾಕೆ ಹೊಂಟಿವಪ್ಪ ಅಂದ್ರೆ ಅಲ್ಲಿ ಅರ್ಶಿನ ಕುಂಕುಮ ಫಂಕ್ಷನ್ ಇವತ್ತು ಅಲ್ಲಿ ಹಮ್ಮಿಕೊಂಡಾರಂತ, ಅದಕ್ಕಂತೇಳಿ ಮತ್ತು ಎಲ್ಲ ಪೇರೆಂಟ್ಸ್ ತಾಯಂದಿರು ಬರ್ರಿ ಅಂತೇಳಿ ಮೆಸೇಜ್ ಹಾಕಿದಾರ. ಕಣ್ಣ ಕೂದ್ಲು ಹೋತ್ ನೋಡಿ,
ಮಮ್ಮಿ ಖಾಲಿ.
ಕಣ್ಣ ಕೂದ್ಲು ಹೋಗಿತ್ತು. ಏ ನಿಂದ್ರ, ನಾ ಬರ್ತೀನಿ ನಿಂದ್ರ, ತಯಾರಾಗೋದು ಲೇಟ್ ಅದ. ಅಷ್ಟು ಲಗುಟ್ ಹೋಗಿ ನಿಂದ್ರ ಬೇಡ, ನೀ ಅಲ್ಲಿ ಹೊಲಸು ಮಾಡ್ಕೋತ ಅಲ್ಲಿ ಸೈಕಲ್ ಆಡ್ಕೋತ ಸುಮ್ ಕುದ್ರು ಬೈಲಿ. ಸೊ ಇವಾಗ ಏನೈತಿ, ಸೀರೆ ಯಾವ್ದು ಉಟ್ಕೋಬೇಕಂತ ಅನ್ನೋದೇ ನನ್ನ ದೊಡ್ಡ ಒಂದು ಯಕ್ಷ ಪ್ರಶ್ನೆ ಆದಂಗೆ ಆಗೈತಿ. ಇರೋ ಸೀರೆಗಳಿಗೆ ಚಲೋ ಚಲೋ ಸೀರೆಗಳಿಗೆ ಮ್ಯಾಚಿಂಗ್ ಬ್ಲೌಸ್ ಇಲ್ಲ. ಮತ್ತು ಮ್ಯಾಚಿಂಗ್ ಬ್ಲೌಸ್ ಇರುವಂಥ ಸೀರೆಗಳು ಭಾಳ ವರ್ಷದಿಂದ ಒಂಥರ ಈ ಕಡೆ ಪೂರಾ ಹೊಸವನ್ನಲ್ಲ, ಪೂರ ಹಳೆಯವನ್ನಲ್ಲ, ಸುಮಾರು ವರ್ಷಗಳು ಹಿಂದಿನ ಅಂತ ಹೇಳ್ಬೋದು.
ಮಮ್ಮಿ, ಅದನ್ನ ಹಾಕೊಂಡ್ ಬಿಡು ಸೀರೆ.
ನಾ ಜಾಸ್ತಿ ನನ್ನ ಹತ್ರ ಸೀರೆ ಕಲೆಕ್ಷನ್ ನೋಡಕ್ ಕಾಣಿಸ್ತಾವ್ರಿ. ಬಟ್ ಒಂದು ಹಿಂಗ ಚಂದಾಗ ಹಿಂಗ ಎಕ್ದಮ್ ಹಿಂಗ ಆ ನೀ ಇದು ಏನಂದ್ರೆ ನೀಟ ಮತ್ತು ಆಮೇಲೆ ಎಕ್ದಮ್ ಮಸ್ತ್ ಹಿಂಗೆ ನೋಡೋಣ ಹಿಂಗೆ ಭಾಳ ಖುಷಿ ಅನ್ಬೇಕನ್ನೋ ಸೀರೆಗಳು ನನ್ನ ಹತ್ರ ಆ ಥರ ಕಲೆಕ್ಷನ್ಗಳು ಭಾಳ ಕಡಿಮೆನೇ ಅದಾವು. ಸೊ ಇರೋದ್ರೊಳಗನೆ ಒಂದು ಎರಡರಿಂದ ಮೂರು ಸೀರೆಗಳು ಭಾಳ ಫೇವ್ರೇಟ್ ನನಗೆ. ರೆಡ್ ಕಲರ ನನಗೆ ಫೇವ್ರೇಟ್ ಕಲರ್. ಸೊ ರೆಡ್ ಮತ್ತು ಇದು ಒಂದು ಬ್ಲೂ,
ಪರ್ಪಲ್ ಕಲರ್ ಹಾಕೊಂಡ್ ಬಿಡು ಅದನ್ನ ಮಮ್ಮಿ.
ಪರ್ಪಲ್ ಕಲರ್ ಹಾಕೊಳ್ಳಿ ನೋಡಮ್ ನಿಂದ್ರಿ.
ಹ್ಮ್ ಮುಟ್ಟಿದ್ದಿಲ್ಲ ಏನಾಗಿಲ್ಲ ಅದು.
ಇದಕ್ಕೆ ಕರೆಕ್ಟ್ ಜಂಪರ್ ಮ್ಯಾಚಿಂಗ್ನು ಐತಿ ಮತ್ತು ಅದು ಬರ್ತೈತಿ. ಏನಾಗುತ್ತಂದ್ರ ನಾವು ಬೇರೆದವ್ರಿಗೆ ಹೊಲ್ಯಕ್ಕೆ ಕೊಡ್ಬೇಕಂದ್ರ ಫಟ್ ಅಂತ ಹೋಗಿ ಹಾಕಿ ಬಂದ್ಬಿಡ್ತೀವಿ, ರೊಕ್ಕ ಕೊಟ್ಟು ಹೊಲ್ಸೋದ್ರ ಹಾಕಿ ಬಂದ್ಬಿಡ್ತೀವಿ. ನಮ್ಮ ನಾವೇ ಹೊಲ್ಕೋಬೇಕಪ್ಪ ಅಂತಂದ್ರ ಅದು ಆಗದೇ ಇಲ್ರಿ. ಹಿಂಗ ಏನಾದ್ರು ಕೆಲ್ಸನೇ ಮರ್ತು ಬಿಡ್ತೀವಿ, ನಾಳೆಗೆ ಹೊಲ್ಕೊಂಡ್ರಾತ ನಾಡ್ದು ಹೊಲ್ಕೊಂಡ್ರಾತ ಅಂತೇಳಿ ಹಿಂಗಾಗಿನೇ ಹೋಗ್ಬಿಡ್ತದ, ಅದು ಆಗದೇನೆ ಇಲ್ಲ. ಇದಕ್ಕೆ ಬ್ಲೌಸ ಇಲ್ಲೇ ಇಟ್ಟೀನಿ. ಈ ಸೀರೆನ ಸದ್ಯಕ್ಕೆ ವೇರ್ ಮಾಡ್ತೀನಿ ರೀ.
ಚಂದ ಐತ್ ಮಮ್ಮಿ ಸೀರೆ.
ಚಂದ ಐತಿ, ಭಾಳ ಸರಿ ಉಗ್ದ ನೋಡಿರ್ತೀರಿ. ಇರೋ ಸೀರೆಗಳು ಅದಾವ, ಅದಕ್ಕೆಲ್ಲ ಬ್ಲೌಸ್ಗಳು ಮ್ಯಾಚ್ ಮಾಡ್ಬೇಕಾ. ಟೈಮ ನನಗೆ ಸಾಕಾಗವಲ್ತ್ರಿ. ನೋಡ್ದಿರಿ ಮನೆ ಕೆಲಸ ಹೆಂಗಿರ್ತಾವೆ, ಮೇನ ಯೂಟ್ಯೂಬ್ ಕೆಲಸ ಅಂತೂ ರಗಡ್ ಇರ್ತಾವೆ. ಹಾಗಾಗಿ ಮತ್ತು ಸ್ವಲ್ಪ ನಾನು ಬ್ಲೌಸ್ಗಳು ಹಿಂದೆ ಉಳಕ್ಕೆ ಹತ್ಬಿಟ್ಟಾವ. ಅದಕ್ಕೆ ಮೊನ್ನೆ ಒಂದು ಗ್ರೀನ್ ಕಲರ್ ತೊಗೊಂಬಂದೀನಿ, ಎಲ್ಲ ಸೀರೆಗಳು ಮ್ಯಾಚಿಂಗ್ ಆಗುತ್ತೆ ಅಂತೇಳಿ. ಬಟ್ ಇದು ಇಲ್ಲೇ ಸಿಂಪಲ್ ಆಗಿ ಪರವಾಗಿಲ್ಲ ರೀ, ಉಟ್ಕೊಂಡು ಹೋಗ್ಬೋದು.
ಹಂಗನೇ ನೀವು ಇಲ್ಲಿ ನೋಡ್ತಿರ್ಬೋದು, ಇದು ನನ್ನ ಮದ್ವೆ ಆಲ್ಬಮ್ ರೀ. ಯಾರಿಗೆಲ್ಲ ನನ್ನ ಮದ್ವೆ ಫೋಟೋಗಳು ನೋಡೋದು ಇಷ್ಟ ಐತಿ ಕಮೆಂಟ್ ಮಾಡಿ ಹೇಳ್ರಿ. ಯಾವಾಗಾದ್ರೂ ಆತಂದ್ರ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಮದ್ವೆ ಆಲ್ಬಮ್ ನನ್ನ ಫೋಟೋಗಳು. ಕೆಳಗಡೆ ಲಕ್ಷ್ಮಿ ಬಂದಿದ್ದಲ್ರಿ, ಹಂಗಾಗಿ ಒಗ್ಯಾಣ ಒಣಕ್ಕೆ ಹೊಂಟಿದ್ಲ. ನನಗೂ ಬೇಜಾರಾಗಿತ್ತು ಬಾರವ ಕುಂದ್ರ ಅಂತೇಳಿ ಇಲ್ಲೇ ಕುಂದ್ರಸಂತ ಕುಂತಿದ್ನೆ. ಮತ್ತು ಹಂಗಾಗಿ ಫೋಟೋರ ನೋಡೋ ನಮ್ಮ ಮದುವೆ ಅಂತ ಕೊಟ್ಟಿದ್ದೆ. ಮೊನ್ನೆ ಅವ್ರ ಮನೆಗೆ ಹೋದ ನಾನು ನೋಡಿ ಬಂದಿದ್ದೆ ಅವ್ರ ಮದುವೆವು. ಸೊ ನನ್ನ ಮದುವೆವು ಆಕೆ ನೋಡಿದ್ಲು, ಚೆನ್ನಾಗದವಕ್ಕ ಅವಾಗೆಲ್ಲ ನಿಮ್ಮ ಮಸ್ತ್ ನಿಮ್ಮ ಮದುವೆ ಅಂತ ಹೇಳತ್ತಿದ್ಲು. ಓಕೆ ರೀ, ಇವಾಗ ನಾನು ಕೂಡ ರೆಡಿ ಆಗ್ತೀನಿ. ಸೊ ಪಟ್ಟತ್ ರೆಡಿಯಾಗಿ ಸಿಗ್ತೀನಿ, ನೋಡೋಣ ಅಂತ. ವಿಡಿಯೋ ಅಲ್ಲಿ ತೊಗೊಳೋದಾದ್ರೆ ತೊಗೊತೀನಿ, ಇಲ್ಲಿಗೆ ಮಾಮೂಲಿ ಇಲ್ಲ. ಹ್ಞೂ ರೆಡಿ ಅಂತ ಆದ್ ನೋಡ್ರಿ ಫ್ರೆಂಡ್ಸ. ಇದು ಯಾವಾಗ ತೊಗೊಂಡಿದ್ದಪ್ಪ ಸೀರೆ ಅಂತಂದ್ರೆ ನಮ್ಮ ಪಿಲ್ಲುನ್ ಡೆಲಿವರಿ ಆದಾಗ ತೊಟ್ಲು ಶಾಸ್ತ್ರಕ್ಕೆ ಯಜಮಾನ್ರು ಕೊಡ್ಸಿರುವಂಥ ಸೀರೆ ನೋಡ್ರಿ ಇದು.
तो वो उसे लंच करने के बाद
ನಾಲ್ಕು ಐದು ವರ್ಷನೇ ಆಗಕ್ಕೆ ಬಂತು ಈಗ ಇದು ಸೀರೆ. ಬಟ್ ಇದು ಒಂದೊಂದು ಸೀರೆಗೂ ಒಂದೊಂದು ಮೆಮೊರಿ ಇರ್ತಾವ ಅಂತ ಹೇಳ್ತಾರೆ ನೋಡ್ರಿ, ಆ ಥರ. ಈ ಥರ ಸುಮ್ಮ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡೀನಿ ರೀ. ಇಲ್ಲಿ ಸ್ವಲ್ಪ ಕೂದಲು ಈ ಕಡೆ ಸೈಡಿಗೆ ಬಂದವ, ಆದ್ರೆ ಚಂದ ಕಾಣ್ಸಕತ್ತದ. ಇಷ್ಟ ನೋಡ್ರಿ ಸಿಂಪಲ್ಲಾಗಿ ಈ ಥರ. ಇನ್ನು ಇಲ್ಲಿ ಮೊನ್ನೆ ಸಂಕ್ರಮಣ ಜಾತ್ರೆಗೆ ತೊಗೊಂಬಂದಿದ್ನಲ್ಲ, ಅದೊಂದು ಸೆಂಟ್ರ್ ಕ್ಲಿಪ್ ಇಟ್ಕೊಂಡಿನಿ. ಹ್ಞೂ ಬರ್ರಿ, ಇವಾಗ ರೆಡಿ ಆಗಿದ್ದೀವಿ, ಹೋಗೋಣ ಅಂತ ಸ್ಕೂಲ್ಗೆ. ಸೊ ಇವಾಗ ನೋಡ್ರಿ ಪಾಯ್ ಪಾಯ್ ಮಾಡ್ಕೊತ ಹೊರಟಿದ್ದೀವಿ ಹೊರಗಡೆ. ಪಿಲ್ಲು ರಜಾ, ಪಿಲ್ಲು ರಜಾ. ಸೊ ಪಿಲ್ಲುಗೂ ಮುಂದಿನ ವರ್ಷ ಸ್ಕೂಲಿಗೆ ಹಾಕ್ತೀವಿ ರೀ. ಮುಂದಿನ ವರ್ಷ ಅಂದ್ರೆ ಈಗ ಆಯ್ತು, ಈಗ ಎಕ್ಸಾಮ್ ಮುಗಿದ್ಮ್ಯಾಗ ಸ್ಟಾರ್ಟ್ ಆಗ್ತದೆ ನೋಡ್ರಿ ಅವಾಗನೇ. ಸೊ ಬರ್ರಿ ಹೊರಟಿದ್ದೀವಿ. ಹಾಂ, ಇಲ್ಲೇ ಸಮೀಪನೇ ಇದ್ರಿ, ದೂರದ ಏನಿಲ್ಲ. ಸೊ ಆರಾಮಾಗಿ ನಡ್ಕೋತ ಹೋಗ್ಬೋದು. ಬಟ್ ನಮ್ಮ ಹೊಸ ಮನೆ ಏನೈತೆ ನೋಡ್ರಿ, ನಮ್ಮ ಸ್ವಂತ ಮನೆ, ಅಲ್ಲಿಂದ ಸ್ನೇಹನ್ ಸ್ಕೂಲ ದೂರ ಆಗುತ್ತೆ. ಹಂಗಂದ್ರೆ ನಡ್ಕೋತ ಬರ್ಬೋದೇನೋ, ಬಟ್ ಅಲ್ಲೆಲ್ಲ ಟ್ರಾಫಿಕ್ ಅದನ್ನೆಲ್ಲ ಕ್ರಾಸ್ ಮಾಡಿ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಇಲ್ಲಿಂದ ಭಾಳ ಈಸಿ, ಸಮೀಪನೇ ಐತೆ ನೋಡ್ರಿ. ಬರ್ರಿ ಇವಾಗ ಹೊರಡೋಣಂತ. ಪಿಲ್ಲು ನೋಡಮ್ಮ, ಅದ್ರಲ್ಲಿ ವಿಡಿಯೋ ತೊಗೋತೀನಿ, ಇರ್ಲಿಕ್ಕಿಲ್ಲ ನೋಡ್ರಿ. ಸುಸ್ವಾಗತಮ್ ಅಂತ ಕೇಸಿ ಬರ್ದಿದ್ದಾರೆ ನೋಡ್ರಿ, ಹಳದಿ ಕುಂಕುಮ ಅಂತೇಳಿ. ನಮ್ಮ ಸೊಲ್ಲಾಪುರ ಸೈಡ ಈ ಸಂಕ್ರಾಂತಿ ಆದ್ಮ್ಯಾಗ ಮಾಡ್ತಿರ್ತಾರೆ ಫ್ರೆಂಡ್ಸ್. ಆಲ್ಮೋಸ್ಟ್ ಅಲ್ಲಿ ಫೆಬ್ರವರಿ ಎಂಡ್ವರೆಗೂ ಕೆಲವೊಬ್ಬರು ಮಾಡೋರು ಮಾಡ್ತಿರ್ತಾರೆ. ಮತ್ತು ಆಮೇಲೆ ಸಣ್ಣ ಸಂಕ್ರಾಂತಿ ಅಂತೇಳೂ ಕೂಡ ಮಾಡ್ತಾರೆ ಈ ಕಡೆ. ಅಂದ್ರೆ ಜನವರಿ ತಿಂಗ್ಳದಾಗ ಏನು ಮಾಡ್ತಾರೆ ನೋಡ್ರಿ ಮಕರ ಸಂಕ್ರಮಣ, ಅದು ಬೇರೆ. ಮತ್ತು ಆಮೇಲೆ ಫೆಬ್ರವರಿ ತಿಂಗ್ಳದಾಗೂ ಕೂಡ ಸಣ್ಣ ಸಂಕ್ರಾಂತಿ ಅಂತ ಮಾಡ್ತಾರೆ. ಇಲ್ಲೆಲ್ಲ ನೋಡ್ತಿರ್ಬೋದು ನೀವು, ಎಲೆ, ಅಡಿಕೆ, ಬಳೆ, ಕೆಲವೊಂದಿಷ್ಟು ಧಾನ್ಯಗಳು, ಮತ್ತು ಆಮೇಲೆ ಗಜ್ರಿ, ಇದನ್ನೆಲ್ಲ ಒಂದು ಯೂಸ್ ಮಾಡಿಕೊಂಡು ಈ ಥರ ಡಿಸೈನ್ ಮಾಡಿದಾರೆ. ಚಂದ ಕಾಣ್ಸಕತ್ತದ ನೋಡ್ರಿ. ಸೊ ಹಾಗೇನೆ ಈ ಸದ್ಯಕ್ಕೆ ನಾವಿಲ್ಲಿ ಫಂಕ್ಷನಿಗೆಲ್ಲ ಅಟೆಂಡ್ ಆಗಿದ್ದೀವಿ ರೀ. ಆಲ್ಮೋಸ್ಟ್ ಅಲ್ಲಿ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಎಲ್ಲ ಪೇರೆಂಟ್ಸ್ ಬಂದಿದ್ದರು.
ಸೊ ಇವಾಗ ದೀಪವನ್ನು ಬೆಳಗುವ ಮುಖಾಂತರ ಕಾರ್ಯಕ್ರಮವನ್ನು ಕೂಡ ಸ್ಟಾರ್ಟ್ ಆಯ್ತು ನೋಡ್ರಿ. ಈ ವಿಡಿಯೋ ಹಂಗೆ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದು ನಮ್ಮ ಸ್ನೇಹ ಹೋಗುವಂಥ ಶ್ರೀ ಸಿದ್ದೇಶ್ವರ ಬಾಲಕ್ ಮಂದಿರ್ ಸ್ಕೂಲ್ ನೋಡ್ರಿ ಫ್ರೆಂಡ್ಸ. ಗ್ರೌಂಡ್ ಫ್ಲೋರ್ದಾಗ ಅಲ್ಲಿ ಒಂದು ಹಿಂಗೆ ಕೆಳಗಡೆನೆ ಒಂದು ಡೌನಿಗೆ ಒಂದು ಹಾಲ್ ಐತ್ರಿ ದೊಡ್ಡದು. ಅಲ್ಲಿ ಏನೇ ಫಂಕ್ಷನ್ ಇದ್ರೂ ಕೂಡ ಅಲ್ಲೇ ಮಾಡ್ತಾರೆ ನೋಡ್ರಿ. ಸ್ಕೂಲ್ ಹೆಡ್ ಮೇಡಮ್ಮರ ಮತ್ತು ಟೀಚರ್ಸ್ ಮತ್ತೊಬ್ಬರು ಗೆಸ್ಟ್ ಕೂಡ ಬಂದಿದ್ದರು. ನೀವು ನೋಡ್ತಿರ್ಬೋದು ಗ್ರೀನ್ ಕಲರ್ ಸೆರಗದ್ ನೋಡ್ರಿ. ಸೊ ಭಾಳ ಕ್ಯೂಟಾಗಿ ಮಾತಾಡಿದರು, ಭಾಳ ಅಂದ್ರೆ ಭಾಳ ಚಂದ ಮಾತಾಡಿದ್ರು ರೀ ಫ್ರೆಂಡ್ಸ ನಿಜವಾಗ್ಲೂ. ಅದಕ್ಕೆ ಹೇಳ್ತಾರೆ ಹೊರ್ಗಡೆ ಹೋದ್ರೆ ನಾಲ್ಕು ಮಂದಿ ಜೊತೆಗೆ ಬೆರೆತ್ರ ಒಂದು ನಾಲ್ಕು ಥರ ನಾಲೆಜ್ ಸಿಗ್ತದೆ, ಮೈಂಡ್ ಫ್ರೆಶ್ ಆಗ್ತದೆ ಅಂತೇಳಿ. ನಿಜ ಹೇಳ್ಬೇಕಂದ್ರೆ ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ. ಸೊ ಬರ್ರಿ ವಿಡಿಯೋ ನೋಡೋಣ.
आणि ते उरलेले ते पाचोळा एकत्र उचलून ह्याच्यात टाकून घ्यायचा. आता आज आपण कोरडाच टाकला.
ಸೊ ಇವ್ರ ಹೆಸರು ರೀ ವೀಣಾ ಪವಾರ್ ಮೇಡಮರ್ ಅಂತೇಳಿ. ಅವರು ಕೂಡ ನೇಚರ್ ಡಾಕ್ಟರ್ ಅಂತ ಕೇಸಿ ಹೇಳ್ತಾ ಇದ್ರು ಅವರು. ಮತ್ತು ಆಮೇಲೆ ಅವರು ಏನನ್ನ ನಮಗೆ ಅಲ್ಲಿ ತೋರಿಸ್ಕೊಟ್ರಪ್ಪ ಅಂತಂದ್ರೆ, ಬರೀ ಹಳದಿ ಕುಂಕುಮ ಅಷ್ಟೇ ಅಂತಲ್ಲ, ನಾವು ಹೆಣ್ಮಕ್ಳಿಗೆ ಮನೆಯಲ್ಲೇ ಇದ್ಕೊಂಡು ಒಂದೇನಾದರೂ ಕ್ರಿಯೇಟಿವ್ ಆಗಿ ಮಾಡ್ಬೋದು ಅಂತೇಳಿ ಅವರು ಅಲ್ಲಿ ತೋರಿಸ್ಕೊಟ್ರು. ಸೊ ಅಲ್ಲಿ ಹಸಿ ಕಸ ಮತ್ತು ಒಣ ಕಸ ಅದನ್ನೆಲ್ಲನೂ ಕೂಡ ತೊಗೊಂಬಂದು ಅಲ್ಲೇ ಒಂದು ಪ್ರಯೋಗ ಮಾಡಿದ್ರು ಅವರು. ಫಸ್ಟ್ ಒಂಚೂರು ತೆಂಗಿನ ಜುಬ್ರ ಇರುತ್ತೆ ನೋಡಿರಿ, ತೆಂಗಿನ ಜುಬ್ರ ಹಾಕಿದರು. ಸೊ ಒಂದು ಕವರ್ದೊಳಗೆ. ಅದಾದ್ಮ್ಯಾಗ ಮತ್ತು ಇಲ್ಲಿ ಹಾಕ್ತಾ ಇದ್ದಾರೆ ನೋಡ್ರಿ, ನೀವು ನೋಡ್ತಿರ್ಬೋದು ತೆಂಗಿನ ಜುಬ್ರನ. ತೆಂಗಿನ ಜುಬ್ರ ಮತ್ತು ಒಂಚೂರು ಎಲ್ಲ ಹಸಿ ಕಸ ಅಂತ ಕೇಸಿಗೆಲ್ಲ ಹಣ್ಣಿನ ಮ್ಯಾಗಿಂದು ತೊಗೊಟ್ಟಿರಿ, ಬಾಳೆಹಣ್ಣಿನ ಸಿಪ್ಪಿ ಮತ್ತು ಉಳ್ಳಾಗಡ್ಡಿದು, ಆಮೇಲೆ ಬೆಳ್ಳುಳ್ಳಿ ಅದೆಲ್ಲ ಮತ್ತು ನಾವು ವೇಸ್ಟ್ ಇರ್ತವೆ ನೋಡಿರಿ, ಅವನ್ನೆಲ್ಲನೂ ಯೂಸ್ ಮಾಡಿಕೊಂಡು ಮನ್ಯಾಗನೇ ಒಂದು ಗೊಬ್ಬರದ ಥರ ನಾವು ಮಾಡ್ಕೋಬೋದು. ಅದರಿಂದ ನಾವು ಸಣ್ಣ ಸಣ್ಣ ಪಾಟ್ನ್ಯಾಗ ಅದೆಲ್ಲನ ಏನಾದರೂ ಹಿಂಗೆ ಮೆಂತ್ಯ, ಆಮೇಲೆ ಮನ್ಯಾಗ ಬೇಕಾದ್ರೆ ಧನಿಯಾ ಇವನ್ನೆಲ್ಲನೂ ಕೂಡ ಹಾಕ್ಕೋಬೋದು. ಜಾಸ್ತಿ ಜಾಗ ಇತ್ತಪ್ಪ ಅಂತಂದ್ರೆ ನೀವು ಮತ್ತು ಟೆರೆಸ್ ಮೇಲೆ ಅದೆಲ್ಲನೂ ಕೂಡ ದೊಡ್ಡ ದೊಡ್ಡ ಗಿಡಗಳ್ನು ಕೂಡ ನೀವು ಬೆಳೆಸ್ಬೋದು. ಅದ್ರ ಬಗ್ಗೆ ಅವ್ರು ಮಾಹಿತಿ ಕೊಡಾಕತ್ತಿದ್ರು ನೋಡಿರಿ. ಸೊ ದೊಡ್ಡ ದೊಡ್ಡ ಗಿಡಗಳಂತಪ್ಪ ಅಂದ್ರೆ ಇವು ಇವೇ ಇವು ಮೆಣಸಿನ್ಕಾಯಿ, ಬದ್ನೆಕಾಯಿ, ಚೌಳಿಕಾಯಿ ಈ ಥರದ್ದು ನೀವು ಯೂಸ್ ಮಾಡಿಕೊಂಡು ಮನೆಗೇ ನೀವು ನೇಚರನ್ನು ಯೂಸ್ ಮಾಡಿಕೊಂಡು ನಿಮ್ಮ ಮನೆಗಿರುವಂಥ ಅದು ಕಸದಿಂದ ರಸ ಮಾಡ್ಕೊಳೋವಂಥ ಒಂದು ಐಡಿಯಾ ಈ ಥರ ಐತಿ, ಮಾಡ್ಕೋರಿ. ಮತ್ತು ದ್ವಿದಳ ಅಂದ್ರೆ ಈಗ ಮೆಂತ್ಯಕಾಳನ್ನು ಸ್ವಲ್ಪ ನೆನೆಸಿ ಆಮೇಲೆ ಒಂದು ಪಾಟ್ನ್ಯಾಗ ಹಾಕಿ ಅದ್ರ ಮೇಲೆ ಒಂಚೂರು ಮಣ್ಣು ಹಾಕಿ ಒಂದು ಎರಡು ದಿನ ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಬಿಡ್ರಿ. ಮೂರ್ನಾಲ್ಕು ದಿನ ಆದ್ಮ್ಯಾಗ ಅದು ಮೊಳಕೆ ಕಟ್ಟಿ ಆಮೇಲೆ ಒಂದು ಎರಡು ದ್ವಿದಳ ಆಗಿ ಬರ್ತದೆ ನೋಡಿರಿ. ಅದು ಆರೋಗ್ಯಕ್ಕೆ ಭಾಳ ಒಳ್ಳೇದಂತನೂ ಕೂಡ ಒಂದು ಒಳ್ಳೆ ಇನ್ಫಾರ್ಮೇಷನ್ನು ಕೂಡ ಕೊಟ್ಟರು. ಭಾಳ ಆ್ಯಕ್ಟಿವಾಗಿ ಮಾತಾಡಿದರು. ಮತ್ತು ಯಾರೂ ಹೆದರ್ಕೋಬೇಡ್ರಿ, ಏನಾದರೂ ಕೇಳ್ಬೇಕು ಅನ್ಸಿದ್ರೆ ಕೇಳಿರಿ, ನಾನು ನಿಮ್ಗೆ ಫ್ರೆಂಡ್ ಥರನೇ ಅಂತಲೂ ಕೂಡ ಹೇಳ್ತಾ ಇದ್ದರು ನೋಡಿರಿ. ಇನ್ನೂ ಹಿಂದ್ಗಡೆನೂ ಕೂಡ ಅಷ್ಟು ಹೆಣ್ಮಕ್ಳು ಆಮೇಲೆ ಬಂದು ಜಾಯ್ನ್ ಆದರು. ಅವ್ರು ಇನ್ನೂ ಕೂಡ ಅದು ಪ್ರಯೋಗವನ್ನು ಮಾಡ್ತಾ ಇದ್ದಾರೆ.
ಫುಲ್ ಆ್ಯಕ್ಟಿವ್ ಆಗಿದ್ದಾರೆ ನಿಜವಾಗ್ಲೂ ಹೇಳ್ಬೇಕಪ್ಪ ಅಂತಂದ್ರೆ. ಸೊ ಮತ್ತು ನೀವು ಈ ಥರ ಟ್ರೈ ಮಾಡಿರಿ, ಯಾರಿಗೆ ಈ ಥರ ಎಲ್ಲ ಇಂಟ್ರೆಸ್ಟ್ ಐತಿ ನೀವು ಮಾಡ್ಬೋದು ಅಂತ ಹೇಳ್ತಾ ಇದ್ದರು. ನಿಜವಾಗ್ಲೂ ಇದು ಕೂಡ ಯೂಸ್ಫುಲ್ ಆಗಿರುವಂಥ ಒಂದು ಇನ್ಫಾರ್ಮೇಷನ್ ಕೊಟ್ಟರು, ಭಾಳ ಖುಷಿ ಆಯ್ತು ನೋಡಿರಿ. ಸೊ ಗೆಸ್ಟು ಕೂಡ ಗೆಸ್ಟನ್ನು ಬೀಳ್ಕೊಡುಗೆ ಮಾಡಲಾಯಿತು. ಅದಾದ್ಮ್ಯಾಗ ನೋಡ್ರಿ ಈಗ ಮತ್ತೆ ಎಲ್ಲರಿಗೂ ಒಬ್ಬೊಬ್ಬರು ಹಂಗೆ ಲೈನ್ ಸೇರಿ ಕೆಲವೊಂದಿಷ್ಟು ಪೇರೆಂಟ್ಸು ಕೂಡ ಮತ್ತು ಅವ್ರ ಜೊತೆಗೆ ಸಾಥ್ ಕೊಟ್ಟರು ಟೀಚರ್ಸ್ ಜೊತೆಗೆ. ಅರ್ಶಿನ ಕುಂಕುಮ ಒಬ್ಬೊಬ್ರು ಹಚ್ಕೊತ ಬಂದ್ರೆ, ಒಬ್ಬೊಬ್ರು ಎಲೆ ಅಡ್ಕೆ ಕೊಟ್ಕೊತ ಹೋದರು. ಆಮೇಲೆ ಒಂದು ಪುಟ್ಟದಾಗಿರುವಂಥ ಒಂದು ಪ್ಲೇಟ್ ಅಂತಲೇ ಹೇಳ್ಬೋದು, ಸಣ್ಣ ಪುಟ್ಟ ಬೋಗುಣಿಗಳ ಮ್ಯಾಗ ಮುಚ್ಚಕ್ಕೆ ಅದಕ್ಕೆ. ಸೊ ಇಲ್ಲಿ ಅರ್ಶಿನ ಕುಂಕುಮ ಅಂದರೆ ಕೆಲವ್ರು ಬ್ಲೌಸ್ ಹಾಕ್ತಾರೆ, ಇನ್ನು ಕೆಲವರು ಏನೋ ಅವ್ರವ್ರಿಗೆ ಯಾವ್ದು ಆಗ್ತದೆ ನೋಡ್ರಿ ಅದನ್ನು ಬೌಲ್ ಆಗಿರ್ಬೋದು, ಏನೋ ಒಂದು ಅಡ್ಗೆ ಮನೆಗೆ ಯೂಸ್ ಆಗುವಂಥದ್ದಾಗಿರ್ಬೋದು. ಸೊ ಹೆಣ್ಮಕ್ಳಿಗೆ ಯೂಸ್ ಆಗುವಂಥದ್ದನ್ನು ಗಿಫ್ಟ್ ಮಾಡ್ತಿರ್ತಾರೆ. ಸೊ ಇಲ್ಲಿನೂ ಕೂಡ ಅದು ಯಾವ ಥರದ್ದು ಕೊಟ್ರಂತ ಕೇಸಿ ನಾನು ನಿಮ್ಗೆ ಆಮೇಲೆ ಶೇರ್ ಮಾಡ್ಕೊತೀನಿ. ಎಲ್ಲ ನೋಡ್ತಿರ್ಬೋದು ನೀವು. ಪ್ರತಿಯೊಬ್ಬ ಹೆಣ್ಮಕ್ಳ ಹತ್ರನೂ ಕೂಡ ಏನಾದರೂ ಒಂದು ಕಲೆ ಅನ್ನೋದು ಇರುತ್ತೆ. ನಿಜವಾಗ್ಲೂ ಅದನ್ನು ನಾವು ಹೊರಗೆ ತರಬೇಕಾಗ್ತದೆ. ಏನೋ ಒಂದು ಮುಜುಗ ಮುಜುಗರ ಪಟ್ಕೊಂಡ್ಬಿಡ್ತೀವಿ. ಆ್ಯಕ್ಚುಲಿ ಅವ್ರ ಕ್ವಶನ್ ಏನಾದರೂ ಇದ್ರೆ ಕೇಳ್ರಂದ್ರೆ ನನಗೂ ಕೇಳ್ಬೇಕು ಅನ್ಸತ್ತಿತ್ತು, ಯಪ್ಪ ಅಷ್ಟೆಲ್ಲರ ಮಧ್ಯೆ ನಿಂತು ಕೇಳ್ಬೇಕು ಅನ್ನೋದು ಒಂಚೂರು ಎಲ್ಲೋ ಅಳಕಿತ್ತು ನನಗೂ.
ಚಲ.
ಚೆಲ್ಲಿ ಸ್ನೇಹ ಕರ್ಕೊಂಡು ಹೊಂಟಿ ನೋಡ್ರಿ, ಸ್ಕೂಲನ್ನು ಬಿಡ್ತ ಫಂಕ್ಷನ್ ಅದನ್ನೆಲ್ಲ ಮುಗೀತ ನಡಿ.
ಮಮ್ಮಿ, ಪಾನಿಪುರಿ ತಿನ್ನಲ್ಲ?
ಹಾಂ ಪಾನಿಪುರಿ ಗಾಡ್ಯಾಗ ಪೆಟ್ರೋಲ್ ಇಲ್ಲ, ಪಪ್ಪ ಬ್ಯಾಡ ಅಂದಾರ ಹಾಕ್ಸೊಂಬರಕ.
ಹಾ ಮಮ್ಮಿ, ನಿಮ್ಮ
ಪಪ್ಪ ಬರೋಣ ಹೋಗಮ್,
ನಾವು ಹೋಗೋಣಲ್ಲ.
ನಾವು ಹೋಗಮಿ. ಗಾಡ್ಯಾಗ ಪೆಟ್ರೋಲ್ ಇಲ್ಲಲ್ಲ ನಾವು ಹೋಗಕ. ಅವ ನೋಡ್ರಿ ನಾವು ನಾವು ಹೋಗಮಿ ಅಂತ. ಭಾಳ ಡೇರಿಂಗ್ರಿ ನನ್ನ ಮಗನಿಗ, ಅವನಿಗಿರಷ್ಟು ಡೇರಿಂಗ್ ನನಗಿಲ್ಲ.
ನಾವು ಪೆಟ್ರೋಲ್ ಹಾಕೋಣಲ್ಲ. ಮಮ್ಮಿ,
ಈ ಪಪ್ಪ ಬರ್ತಾರಲ್ಲ ಗಾಡ್ಯಾಗ ಪೆಟ್ರೋಲ್ ಹಾಕ್ ಹಾಕೊಂಬರತ್ ಹೇಳಮ್ಮ, ದಮ್ ಮತ್ತಾತದ ನಿಂದ್ರ.
ನಾವು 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 ಮಮ್ಮಿ, ನಾವು ನಾವು ಪೆಟ್ರೋಲ್ ಹಾಕೋಣ.
ಓ ನಾವು ನಾವು ಪೆಟ್ರೋಲ್ ಹಾಕೊಂಬರಮ್ಮ, ಅಲ್ಲಿಂದ ಒತ್ಕೊತ ಹೋಗ್ಬೇಕಲ್ಲ ಗಾಡಿ, ಅದೇನು ಸಮೀಪ ಅದೇನು ಪೆಟ್ರೋಲ್ ಬಂಕ್. ಈ ಪಪ್ಪ ಬರ್ನ ಅವ್ರು ಒಂದು ಲೀಟ್ರ್ ತೊಗೊಂಬ ಅಂತ ಹೇಳಣ. ಏನ
ಹೇಗೆ ಹೋಗೋಣ? ಬಾಟಲ್.
ಮನ್ಯಾಗ ಮಾಡ್ತೀನಿ, ಇಲ್ಲಿಗೆ ಸುಮ್ ಕುಂದ್ರಿ, ಮನ್ಯಾಗ ತಿನ್ನಕತ್ರಿ ಪಾನಿಪುರಿ. ಹ್ಞೂ ಹ್ಞೂ ಮನ್ಯಾಗ ಮಾಡ್ತೀನಿ.
ಮನೆಗೆ ಮಾಡ್ತಿ?
ಪಪ್ಪಾಗ ಪುರಿ ತೊಂಬ ಅಂತ ಹೇಳ್ತೀನಿ, ಮನ್ಯಾಗ ಪಾನಿ ಮಾಡ್ತೀನಿ. ಸರಿ ಬರ್ರಿ ಈಗ ಮನೆಗೆ ಹೋಗಮ್ ಬರ್ರಿ. ಇವಾಗ ಆಯ್ತು, ನಮ್ಮ ಗೇಟ್ ಹತ್ರ ಬಂದ್ವಿ, ನಮ್ಮ ಕಾಲೋನಿ ಒಳಗೆ ನಾವಿರುವಂಥ ಏರಿಯಾಕ್ಕೆ ಬಂದೀವಿ ನೋಡ್ರಿ. ನಡಿಯೋ, ಒಂಥರ ಚೇಂಜ್ ಅಂತ ಅನ್ಸಿತ್ರಿ, ಮೈಂಡ್ ಫ್ರೆಶ್ ಅಂತ ಅನ್ಸಿತ್ತು ನೋಡ್ರಿ ಹೋಗಿ ಬಂದು. ನಡಿ ನಡಿ.
गेट लावून ये पिल्या.
ನೋಡಿ, ಇದು ನಮ್ಮ ಓನರ್ ಅಂಟಿಯರ್ ಮಗಳು ನೋಡ್ರಿ, ಈ ಥರ ಡಿಸೈನ್ ಮಾಡಿದ್ದು. ಚಲ ಚಲ ಸರಿಯೋ, ಕಾಲ್ ಕಾಲಾಗ ನೋಡಿ ನಿನ್ ಕ್ಯಾಮ್ರಾ ಆನ್ ಮಾತಾಡ್ಸ್ನ ನಿಂದ ಏನ್ರ ಇರುತ್ತೆ ನೋಡಿ ಪಿಲಿ.
ನಾ ಇದು ತಗೊಳಕ್ ಬಂದೀನಿ.
ಹಾಂ ನೋಡ್ರಿ, ಸ್ವಚ್ಛಗ ಸಾಬೂನು ಹಚ್ಕೊಂಡು ಮಾರಿ ತಕೊಂಡು ಫ್ರೆಶ್ಶಾಗ ನಮ್ಮ ಪಿಲ್ಲು ಡ್ರೆಸ್ ಚೇಂಜ್ ಮಾಡ್ಯಾನ ನೋಡ್ರಿ.
ಆಯ್
ಹಾಗೆ ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತು, ಒಂದಾತು ನೋಡ್ರಿ, ದಪ್ಪಗ ಸ್ವಲ್ಪ ದೊಡ್ಡ ಸೈಜ್ ಮಾಡೀನಿ. ಇಬ್ಬರು ಅದ್ರೊಳಗೆ ಈಗ ಅರ್ಧ ಅರ್ಧ ತಿನ್ನತ್ತಾರ. ಸಾಸ್ ಖಾಲಿ ಮಾಡ್ಯಾರ. ಈಗ ಮತ್ತು ಪಿಲ್ಲೆ ಹೋಗಿ ಸಾಸ್ ತೊಗೊಂಬಂದ ನೋಡ್ರಿ.
सरक.
ಈಗ ಅದು ಇಷ್ಟು ತಿಂದು ಹೋಮ್ವರ್ಕ್ ಮಾಡ್ಕೊತ ಕುಂಡಿರ್ತಾಳೆ. ಈ ನನ್ನ ಮಗನಿಗೂ ಏನಾರ ಹೇಳ್ಕೊಡ್ತೀನಿ ರೀ ನಾನು ಆದಷ್ಟು. ಸೊ ಬೆಳಗ್ಗೆ ನಾನು ಸ್ವಲ್ಪ ಸುಸ್ಲ ಮಾಡಿದ್ದೆ ನೋಡ್ರಿ, ಅದು ಉಳ್ದಿತ್ತು. ಮೊನ್ನೆ ಮೊಸರು ತೊಗೊಂಬಂದಿದ್ದು ಯಜಮಾನ್ರು, ಫ್ರಿಜ್ನಾಗಿತ್ತು. ಅದಿಟ್ಟು ಅದಿಟ್ಟು ಕಲಸ್ಕೊಂಡು ನಾನೀಗ ಇದನ್ನು ತಿನ್ಕೊಂಡ್ರೆ ಆಯ್ತು ಅಂತೇಳಿ ಕೂತೀನಿ ನೋಡ್ರಿ ಸದ್ಯಕ್ಕೆ.
ತೂಸ್ಲ.
ಈ ಸದ್ಯಕ್ಕೆ ನೋಡ್ರಿ ರಾತ್ರಿ ಊಟಕ್ಕೆ ನಾನು ಕೊಬ್ಬರಿ ನೋಡ್ರಿ, ಕೊಬ್ಬರಿ ಸಾರು ಮಾಡೀನಿ ರೀ. ಮಸ್ತಾಗತ್ತೆ ರೀ ಈ ಥರ ಕೊಬ್ಬರಿ ಸಾರು ಫ್ರೆಂಡ್ಸ. ಕೊಬ್ಬರಿ ಸಾರು ಇತ್ತಂದ್ರೆ ಅದ್ರ ಜೊತೆ ಕಡಕ್ ರೊಟ್ಟಿ ಅವು ಇತ್ತಂದ್ರೂ ಟೇಸ್ಟಿಯಾಗಿ ಆಗ್ತದೆ ರೀ ಮೆತ್ತಗೆ. ಅನ್ನ ಮಾಡೀನಿ, ಹಿಂಗೆ ಈ ಕಡೆ ಸಾರು ಮಾಡೀನಿ. ಸೊ ಇಲ್ಲಿ ಈಗ ರೊಟ್ಟಿ ಮಾಡ್ಕೊಳಕ್ಕೆ ಎಲ್ಲ ರೆಡಿ ಮಾಡತ್ತೀನಿ ನೋಡ್ರಿ. ಇದಿಷ್ಟು ಒರೆಸ್ಕೊಂಡು ನಾನು ಮತ್ತೊಂದು ಸರಿ ಒಳ್ಳೆ ನಾನು ಚಪಾತಿರ ಮಾಡಲಿ ರೊಟ್ಟಿರ ಮಾಡಲಿ ಮಾಡೋ ಟೈಮಿಗೆ ಸುಮ್ಮ ಒಂದಿಷ್ಟು ಚಿಮುಕ್ ನೀರು ಹೊಡೆದು ಒರೆಸ್ಕೊಳೋದು ನಂಗೆ ರೂಢ ಬಿದ್ದುಬಿಟ್ಟೈತಿ. ಈಗ ಚರ್ಗ್ಯಾಗ ಅದು ರೊಟ್ಟಿ ಭಾಳ ಜನ ನನಗೂ ಕಮೆಂಟ್ ಮಾಡಿರ್ತಿದ್ರಿ ನೀವು ಮೊದಲು, ನನಗೂ ಗೊತ್ತಿರಲಿಲ್ಲ. ನಾನು ಹಂಗೆ ಚರ್ಗ್ಯಾಗನೇ ಹಿಟ್ಟು ನೀರು ಹಾಕ್ಕೊಂಡ್ಬಿಡ್ತಿದ್ನೆ. ಸೊ ಆ ಥರ ಚರ್ಗ್ಯಾಗ ಹಿಟ್ಟು ನೀರು ಹಾಕೋಬೇಡ್ರಿ ಅಂತ ಹೇಳ್ತೀರಿ. ಹಂಗಾಗಿ ಈ ಥರ ಬೌಲ್ದಾಗ ತೊಗೋತೀನಿ ನೋಡ್ರಿ ನಾನು. ಈ ಥರ ಬೌಲ್ದಾಗ ತೊಗೊಂಡು ಹಿಟ್ಟು ನೀರು ಹಾಕ್ಕೊಂಡು ರೊಟ್ಟಿ ಮಾಡ್ತೀನಿ. ಜಿಗಿ ಹಾಕೊಳೋದೇನು ಬ್ಯಾಡ್ರಿ. ಸೊ ಹಂಗೆ ನಾದ್ಕೊಂಡ್ಬಿಡ್ತೀನಿ ತಣ್ಣೀರು ಹಾಕಿ. ಇನ್ನು ಸಣ್ಣ ಕುದಿಲಿ, ಎಷ್ಟು ಕುದಿತೈತಲ್ಲ ಅಷ್ಟು ಚಂದ ಆಗುತ್ತೆ ಇದು. ಮಸಾಲೆ ಎಲ್ಲ ಹಾಕಿ ಮಾಡೀನಿ ಕೊಬ್ಬರಿ ಸಾರು. ಇಲ್ಲಿ ನೋಡ್ರಿ ಸಾಲಾಗ ಅರ್ಶಿನ ಕುಂಕುಮಕ್ಕೆ ಈ ಥರ ಗಿಫ್ಟ್ ಕೊಟ್ಟಿದ್ದಾರೆ ನೋಡ್ರಿ. ಸ್ವಲ್ಪ ಇದು ಐತಿ, ಬಟ್ ಮ್ಯಾಗ ಒಗ್ಣಿ ಮ್ಯಾಗ ಅದ್ರ ಮ್ಯಾಗ ಮುಚ್ಚಕ ಪಚ್ಚಕ ಹಾಕ್ ಮಾಡ್ಕೋಬೋದು, ಯೂಸ್ ಮಾಡ್ಕೋಬೋದು ಇದ್ರ ಇದರಿಂದ. ಸೊ ಇಲ್ಲಿ ಇನ್ನೀಗ ನಾನು ಟಮಾಟಿ ಒಗ್ಗರಣೆ ಹಾಕಿದ್ದೀನಿ ರೀ ಸಾರಿಗೆ. ಕರಿಬೇವು ಒಂದು ಕಡ್ಡಿ ಇಲ್ಲೇ ಇಡ್ತೀನಿ, ಹೊರಗೆ ಹೊಕ್ಕಟ್ಟಂಗಿಲ್ಲ ನಾನು, ಬೆಳಗ್ಗೆ ಒಕ್ಕಟ್ತೀನಿ. ಸೊ ಇಲ್ಲಿ ರೊಟ್ಟಿ ಮಾಡಿ ಇದ್ರಾಗನೇ ಹಾಕ್ತೀನಿ. ಈಗ ಆಯ್ತು ನೋಡ್ರಿ, ಬಡ ಬಡ ರೊಟ್ಟಿ ಮಾಡ್ತೀನಿ. ಇದು ಏನಂದ್ರೆ ಹುಡುಗರು ಪಾನಿಪುರಿ ಮಾಡೋಣಕತ್ತಿದ್ವಲ್ರಿ, ಯಜಮಾನ್ರು ಇನ್ನೂ ಊರ್ಲಿಂತ ಬಂದಿಲ್ಲ ಅವರು. ಈಗ ಫೋನ್ ಹಚ್ಚಿದೆ, ಇನ್ನೊಂದು ಹಾಫ್ ಆನ್ ಅವರ್ದಾಗ ಬರ್ತೀನಿ ಅಂತ ಹೇಳ್ಯಾರ. ಆಲ್ರೆಡಿ ಟೈಮ್ ಒಂಬತ್ತುವರೆ ಮ್ಯಾಗ ಆಗಿ ಹೋಗ್ಬಿಟ್ಟೈತಿ. ಮತ್ತು ಅವ್ರು ಬಂದ್ಮ್ಯಾಗ ಎಲ್ಲ ಮಾಡೋದನ್ನು ಕೂಡ ಆಗಂಗಿಲ್ಲ, ಮತ್ತು ಲೇಟೂ ಆಗುತ್ತಲ್ಲ, ಹೊಟ್ಟೆನೂ ತುಂಬ್ದಂಗೆ ಆಗಂಗಿಲ್ಲ. ಅವರು ಮಧ್ಯಾಹ್ನ ಊಟ ಸರಿಯಾಗಿಲ್ಲ ಅಂತ ಗಾಡಿ ಮ್ಯಾಗ ಹೋಗಿದ್ರು. ಇಲ್ಲ ಏನರ ಊಟಕ್ಕೇ ಮಾಡಿಬಿಡು ಬ್ಯಾಡ ಅಂತಂದರು. ಮತ್ತು ನಾಳೆಗೆ ನಾಡ್ದು ಹೊರಗಡೆ ಹೋಗಿ ತಿಂದ್ರೆ ಆಯ್ತು, ಇಲ್ಲ ಮನ್ಯಾಗಾರ ಮಾಡಿದ್ರೆ ಆಯ್ತು ಪಾನಿಪುರಿ. ಸೊ ಹಾಗಾಗಿ ಈಗ ಬರ್ರಿ, ಈಗ ಬಿಸಿ ಬಿಸಿ ರೊಟ್ಟಿ ಮಾಡೋದು ನೋಡ್ರಿ.
ರೊಟ್ಟಿ ಮಾಡಿದೆ ನೋಡ್ರಿ, ರೊಟ್ಟಿನ ಆಯಿತು. ಮತ್ತು ಇದು ಹಿಟ್ಟು ನೀರು ಬೈತಲ್ಲ, ಸೊ ಇಲ್ಲೇ ಇಟ್ಟಿನಿ, ಅದೆಲ್ಲ ನೆನಿತೈತಿ. ಆಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಕ್ಕೆ ಬರುತ್ತೆ ನೋಡ್ರಿ.
ಬಿಸಾಡೈತೆ.
ಸೊ ಹಾಲು ಇಟ್ಟಿನೆಲ್ಲ ಹಂಚಿನ ಮ್ಯಾಗ ಸ್ವಲ್ಪ ಬೆಚ್ಚಗತ್ತಾವ ಅಂತೇಳಿ ಅವರಿಗೆಲ್ಲ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟಿನಿ ರೀ. ಮತ್ತು ಕೇಳಿ ಕೇಳಿ ಮಾಡ್ದೆ, ಮತ್ತು ಉಳಿದ್ರೆ ಮತ್ತು ವೇಸ್ಟನೇ ಆಗ್ತಾವ್ರಿ. ಬಿಸಿ ಬಿಸಿ ಮಾಡಿ ಉಂಡ್ರಾಯ್ತು ಅಂತೇಳಿ ನಾನು ಪೂರ್ತಿಯಾಗಿ ಮತ್ತೆ ಈಗ ಆ್ಯಡ್ ಮಾಡ್ಕೊಂಡೆ ನೋಡ್ರಿ ಒಳ್ಳೆ ನಾನು.
ಚಾರ್ಜ್
ಸೊ ಬರ್ರಿ ಈಗ ಊಟ ಮಾಡಮ್. ಏನು ನೋಡ್ರಿ ಇಲ್ಲಿ ಸೌತೆಕಾಯಿ, ಗಜ್ರಿ, ಲಿಂಬೆಹಣ್ಣ, ಉಳ್ಳಾಗಡ್ಡಿ ಒಂದು ಕಟ್ ಮಾಡಿಟ್ಟಿಲ್ಲೇನು.
लावला.
ಸೊ ಮಗನಿಗೆ ಸಾರು ರೊಟ್ಟಿ ಕಲಸೈತಿ, ಈಗನೂ ಸಾರು ರೊಟ್ಟಿ ಕಲಸ್ಕೊಂಡ. ಈಗ ನಾವು ಊಟ ಮಾಡೋಣ ಬರ್ರಿ. ಯಜಮಾನ್ರು ಬಂದಾರ ನೋಡ್ರಿ. ಸಾರು ಹೆಂಗಾಗೈತ್ರಿ?
मस्त आहे.
ಮಸ್ತಾಗ್ಯದ.
हम्म.
ಓಕೆ ಫ್ರೆಂಡ್ಸ, ಊಟ ಅದೆಲ್ಲನೂ ಕೂಡ ಆಯ್ತು ನೋಡ್ರಿ. ಇವಾಗ ಮತ್ತು ವಿಡಿಯೋನ ಕಂಟಿನ್ಯೂ ಆದ್ರೆ ಬೆಳಗ್ಗೆ ಮಾಡ್ತೀನಿ. ಸೊ ಈ ವಿಡಿಯೋ ಲೆಂತ್ ಆಗಿತ್ತಪ್ಪ ಅಂದ್ರೆ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಅನ್ಕೋರಿ. ಸೊ ಓಕೆ, ಈಗ ಮತ್ತೆ ಬೆಳಗ್ಗೆನ ವಿಡಿಯೋ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ.
दोन
ನಿನ್ನೆ ವಿಡಿಯೋನ ಫುಲ್ ಮಾಡೋದಕ್ಕಾಗಲಿಲ್ಲ, ಲೆಂತಿನ ಕೂಡ ಸ್ವಲ್ಪ ಕಡಿಮೆ ಆಗಿತ್ತು. ದಿನದ ರೂಟೀನ ಒಂದೊಂದು ದಿನ ತೋರಿಸಿದ್ರೆ ಮತ್ತು ಒಂದಿನ ಅರ್ಧ ಚಂದ ಕುಂದ್ರು, ಒಂದಿನದ ಅರ್ಧ ಒಂದಿನದ ಅರ್ಧ ಮಾಡಿ ಈ ಥರ ಹಾಕಕತ್ತೀನಿ.
ತೋರಿಸ್ ಮಮ್ಮಿ ನೋಡಿ.
ಸೊ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಸೊ ಯಜಮಾನ್ರು ನೋಡ್ರಿ ಕೆಲ್ಸಕ್ಕೆ ಹೋದ್ರು. ಇವಾಗ ನಾವು ಚಹಾ ಕುಡಿಯಕತ್ತೀವಿ. ಅವ್ರಿಗೆ ಬಿಸ್ಕಿಟ್ ಕೊಡ್ಸಿಗ್ಯಾರ. ಮಕ್ಳಿಗೆ ಚಹಾ ಒಂದು ಮಾಡಿಕೊಟ್ನೆಪ್ಪ ಅಂದ್ರೆ ನನಗಂತೂ ದೊಡ್ಡ ಗುಡ್ಡು ರೀ. ಎಲ್ಲಿ ಚೆಲ್ತಾರ ಏನು ಮಾಡ್ತಾರ ಏನು ಅಂತೇಳಿ. ಇನ್ನೊಂದು ಬಿಸ್ಕಿಟ್ ಕೊಡು. ಅಲ್ಲಿ ನೋಡ್ರಿ ಎಲ್ಲಿಟ್ಟ ನಾವು ಬಿಸ್ಕಿಟ್ ಇನ್ನೊಂದು ತೆಗಿ. ಹ್ಞೂ ಇದು ಇವತ್ತು ತೊಗೊಂಬಂದಾನ್ರಿ ಬಿಸ್ಕಿಟ್, ಅದು ಅಕ್ಕಿ ತೊಗೊಂಬಂದ. ನೀ ಎರಡು ಕೊಡು, ನೀ ಎರಡು ಕೊಡು. ಮಮ್ಮಿಗೆ ಶೇರ್ ಮಾಡ್ತೀರಿಲ್ಲ ಇಬ್ರು?
ಹ್ಮ್ ಹ್ಮ್
ಹ್ಞೂ
ಮೂರ್ ಕೊಡ್ಲಿ.
ಮೂಡ ಒಂದ್ರಾಗ ಅರ್ಧ ಮಾಡಿ ಎರಡು ಮಾಡವ ನೀನು ಅದನ್ನು. ಹ್ಞೂ ಸಾಕು ತಿನ್ನು. ಇಲ್ಲಿಲ್ಲ ತಿನ್ರಿ, ಮುರಿ ತಪ್ಪು ಇದು.
माझं बी घे ग.
ಪಿಲ್ಲ ಇವು ತರಬೇಡಪ್ಪು, ಇನ್ನೊಮ್ಮೆ ಎಟ್ಟು ತಳಗದ ನೋಡಿವು, ತಿಂದ್ರೆ ಉಪಯೋಗ ಇಲ್ಲ ಇವು,
ಯಾಕ?
ಚಲೋ ಇಲ್ಲ ಇವು, ನೀ ತರಬೇಡ. ಪಾರ್ಲೆಜಿ ಗೋಲ್ಡ ಇಲ್ಲಿಕ್ ಟ್ವೆಂಟಿ ಟ್ವೆಂಟಿ ಇಲ್ಲಿ ಗುಡ್ಡೆ ಬಿಸ್ಕಿಟ್
ಟ್ವೆಂಟಿ ಟ್ವೆಂಟಿ ಇಲ್ಲ, ಟ್ವೆಂಟಿ ಟ್ವೆಂಟಿ ಇಲ್ಲ.
ಇದ್ದಿದ್ದಿಲ್ಲ ಮ ಗುಡ್ಡೆ
ಹ್ಮ್ ಏ ಅದ ಮಮ್ಮಿ.
ನೋಡಲ್ಲವ, ಸೊಳ್ಳೆ ಹೇಳ್ತಿದ್ದಿ ಕಳ್ಳ. ಓಕೆ ರೀ, ಇಷ್ಟು ಚಾ ಇರ್ತದ ಕುಡು ಸಿಗ್ತೀವಿ.
ನೋಡಿ ತೋರಿಸಿ.
ಇವು ನೋಡ್ರಿ ಗೋಲಿಗುಂಡ ಇವು.
ಬಜಿ ಚೋರ್ ಹೈ ಬೋಲಾ.
ಮೊನ್ನೆ ಅಕ್ಕಲ್ಕೋಟಕ್ಕೆ ಹೋಗಿದ್ವಲ್ಲ ನಮ್ಮ ಅತ್ತೆ ತವ್ರ ಮನೆಗೆ ಹೋದಾಗ ಅಂಟಿ ಕೊಟ್ಟಿದ್ರ. ಇವು ಭಾಳ ಎಲ್ಲ ಮ್ಯಾಳ್ಗೆ ಮ್ಯಾಗ ಹಾಕಕತ್ತಿದ್ರಿ, ಹೋಗ್ತಾ ಬರ್ತಾ ಕಾಲ ಚುಚ್ಚಕತ್ತಿದ್ವು ಅವು. ಚುಚ್ಚಿದ್ರೆ ಏನದು ಒಮ್ಮೆ ಆ ಪರಿ ಪಾದ ಜೀವ ಹೋದಂಗೆ ಆತು.
ಆಹಾ ಪಾದವಂತಿ.
ಅದಕ್ಕಂತ ಮಗ ತೇ ಪಾಯವರ ಒಮ್ಮೆ ಅರ್ಜೆಂಟ್ನಾಗ ಏನೋ ಮಾಡಕ್ಕೆ ಹೊರಟಿದ್ದೀನಿ ರೀ, ತುಳಿದು ಬಿಟ್ಟಿನಿ ಅದನ್ನು. ಹಂಗಾಗಿ ಜೀವ ಹೋದಂಗೆ ಆತು. ಮತ್ತು ಅದನ್ನ ಕಟ್ಟಿ ಮ್ಯಾಗ ಒಕ್ಕಟ್ಬಿಟ್ಟಿದ್ದೆ. ಈಗ ಹುಡುಕ್ಯಾಡ್ ತೊಗೊಂಡಾರ ನೋಡ್ರಿ ಇಬ್ರು. ಈಗ ಅಕ್ಕಿ ನೋಡ್ರಿ ಜುಟ್ಲಿ ಒಳ್ಳೆ ಕಡೆ <laughs> ಹೇರ್ ಸ್ಟೈಲ್ ನೋಡ್ರಿ ಯಾ ನಮೂನಿ ಮಾಡ್ಕೊಂಡಾಳ, ಏನು ಸುದ್ದಿ.
ಒಂದ್ ಚೀಲ ತಗೊಂಡಿದ್ದೀನಿ.
ಇದು ನೀಟ್ ಮಾಡಿದ್ದೆ ಈಗ ಬೆಡ್ಶೀಟನ್ನ. ಈಗ ತೊಗೊಂಡ್ ಆಡ್ಕೊತ ಕೂತಾರ. ಬಾಯಿಗೆ ಹೋಗಬೇಡ ಪಿಲ್ಯ, ಒಟ್ಟ ತಳಗ ಒಕ್ಕಟ್ ಬೇಡ ನೋಡಿ ಪಲಂಗ್ ಸಂಧ್ಯಾಗ ಅಲ್ಲೇ ಇಲ್ಲೇ. ಮ ಇಲ್ಲಿಕಂದ್ರೆ ಈ ಬೆಡ್ಶೀಟ್ ಐತಿ ನೋಡ್ರಿ, ಬೆಡ್ಶೀಟ್ ಎತ್ತದು, ಬೆಡ್ಶೀಟ್ ಎತ್ತಿ ಒಳಗೆ ಗೋಲಿಗುಂಡು ಒಕ್ಕಟ್ಟಿ ಯಾರ ಪಟಕನ್ ಮುಕ್ಕೊಂದ್ರೆ ಮಾಡಿದ್ರೆ ಬೆನ್ನಿ ಚುಸ್ತಾವ. ಆ ನಮೂನಿ ಮಾಡ್ತಾರೆ ಇವರು. ಅದಕ್ಕೆ ಸಾಕಾಗಿ ಕಟ್ರಿ ಸೊಕ್ಕಟ್ಟಿದ್ನೆ ಮತ್ತೆ ತೆಗ್ದಾರ ಇರ್ಲಕ್ ಮತ್ತೆ ಆಡಕ್ಕೆ ಅದಾವು ಪಾಪ ಕೊಟ್ಕಶ್ಯಾರ ಆಡ್ಲಿ. ನಾನು ಸಣ್ಣ ನಾನಾ ಹೆಣ್ಣು ಹುಡುಗಿಯಾಗಿ ನಾನೇ ಆಡ್ತಿದ್ದೆ. ಈ ಮಕ್ಕಳು ಕೂಡ ಆಡಲಿ. ಪರ್ಶಿನೂ ಕೂಡ ಒರ್ಸಿ ನೋಡ್ರಿ, ಕಸ ಹೊಡ್ದು ಪರ್ಶಿ ಒರ್ಸಿನಿ. ಹಂಗನೆ ಒಗ್ಯಾಣನು ಒಗದಿಟ್ಟಿನಿ, ಒಗ್ಯಾಣ ಒಗದಿಟ್ಟಿನಿ. ಲಕ್ಷ್ಮಿನೂ ಇನ್ನ ಈಗ ಒಣಕ್ಕೆ ಹೋಗ್ಯಾಳ್ರಿ. ನಾನು ಉಳ್ದದ್ದು ಅರ್ಧಾಗ ಒಣಕ್ಬೇಕಾ. ನನಗೆ ಆ ಕಡೆ ಕಟ್ಟಕ್ಕೆ ಜಾಗನೇ ಉಳ್ಸಿಲ್ಲ ಲಕ್ಷ್ಮಿ. ಇದು ತಲೆಗೆ ಹೋಗ್ತಾ ಬರ್ತಾ ಬಡ್ದಂಗೆ ಆಕತ್ತದ್ರಿ. ಈಗ ವೈನಿನ ಅನ್ಸವಲ್ತು ನನಗೂ. ಅವಾಗ ತಲೆ ಓಡಲಿಲ್ಲ, ಆ ಕಡೆ ಕಡೆಗೆ ವಾರ ಸರಿಗೆ ಹಾಕ್ಬಿಟ್ರೆ ನಡೀತಿತ್ತು. ಇದು ನಡ್ಬರ್ಕ್ ಆಗ್ಬಿಟ್ಟೈತಿ ಈಗ. ಸೊ ಇರ್ಲಕ್ ಮತ್ತು ಅದ್ರಾಗ ಅಡ್ಜಸ್ಟ್ ಮಾಡ್ತೀನಿ. ಆಕೆ ಹಂಗೆ ಹುಡುಗಾಟ ಹಚ್ಚಿ ಹಚ್ತೀನಿ. ನನಗೆ ದಂಧೆ ಮಾಡಕ್ಕೆ ನಾನೆಲ್ಲ ಮ್ಯಾಗೆಲ್ಲ ಸ್ವಚ್ಛ ಮಾಡಿ ಬಳ್ಯಾಕ ನಾನು ಯೂಸ್ ಮಾಡಕ್ಕೆ ನೀನು ಅಂತೇಳಿ ಅತ್ತಿಗೆ ಆಗ್ತಾಳ್ರಿ. ಅಣ್ಣನ ಹೆಂಡ್ತಿನ ಆತಾಳ. ಹಾಗಾಗಿ ಏನಾದ್ರಿ ಒಬ್ರಿಗೊಬ್ರು ನಕ ನಗಾಡ್ಕೊಂಡು ಹುಡುಗಾಟ ಮಾಡಿಕೊಂಡು ಕಾಲು ಎಳ್ಕೊಂಡು ಇರೋದು. ಮತ್ತೇನು ಹೋಗೋದು ಏನೈತ್ರಿ, ಚಂದಿದ್ರಪ್ಪ ಸವಿತಕ್ಕ ಅಂತೇಳಿ ನಾವು ನಮ್ಮ ಮನೆಗೆ ಹೋದ್ಮ್ಯಾಗ ಅವ್ರ ಹೆಸ್ರು ತೊಗೊಂಡ್ರೆ ನಮಗೆ ಸಾಕು ಅಷ್ಟೇ. ಏನು ಕಟ್ಕೊಂಡು ಹೋಗೋದು ಏನನ ಐತೆ ನಾವು ಹೇಳ್ರಿ ಜಿಂದಿಗ್ಯಾಗ, ಏನೂ ಇಲ್ಲ. ಇದ್ದಷ್ಟು ಬಾಂಡೆಗಳನ್ನೆಲ್ಲ ತಿಕ್ಕಿನಿ. ಇದೊಂದು ನನ್ನ ಚಾಳ್ ನೋಡ್ರಿ, ಬರೀ ಹಿಂಗತೆ ಹಿಂಗೆ ತಿಕ್ಕೊಳದ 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 ಕುತ್ತಿಗೆ ಬಲ್ಲೆ ಈ ಥರ ತಿಕ್ಕೊಳೋದ ರೂಢ ಐತೆ ನನಗೆ. ಸೊ ಒಬ್ಬೊಬ್ರಿಗೆ ಇರ್ತದ್ರಿ. <laughs> ಸೊ ಓಕೆ ರೀ. ಈಗ ನೆರಳು ನೋಡ್ರಿ ಚಂದ ಬಂದೈತಿ ಸದ್ಯಕ್ಕೆ. ಸ್ವಲ್ಪ ನೆರಳು ಐತಿ ಆ್ಯಕ್ಚುಲಿ ನೋಡಕ್ಕೆ. ನಾನು ಈ ವರ್ಷ ಅಷ್ಟು ಬ್ಯಾಸ್ಗಿ ಹೈರಾಣಾಗಲ್ಲ ಅಂತ ಅನ್ಕೊಂಡಿದ್ದೆ. ಈಗಿನ ಫೆಬ್ರವರಿಗೆ ಇಷ್ಟೊಂದು ಇದು ಚಳ ಚಾಲು ಆಗೈತಿ. ಸ್ವಲ್ಪ ಉಗಿ ಉಗಿ ಬಂದಂಗೆ ಆಗ್ತದ್ರಿ. ಕೆಳಗಡೆ ಅಷ್ಟು ತಂಪೈತಿ ಪಾರ್ಕಿಂಗ್ದಾಗಿದೆ ಗಿಡದ ನೆಳನೆ, ಮ್ಯಾಗ ಅಷ್ಟು ತಂಪಾಗಲ್ಲ. ಯಾಕಂದ್ರೆ ಇದು ಜಳ ಹೊಡಿತೈತಿ ನೋಡ್ರಿ. ಅದ್ರಾಗ ಸೋಲಾರ್ ಒಂದು ಐತಿ, ಮತ್ತು ಅದು ಕಾಯ್ತೈತಿ, ಅದು ಕಾಯ್ತದ ಮನಗಂಡ. ಹಿಂಗಾಗಿ ಸ್ವಲ್ಪ ಜಳ ಭಾಳ ಆಗುತ್ತೆ. ಆತಲ್ರಿ, ಕಷ್ಟ ಭಾಳಷ್ಟು ಹೈರಾಣ ಆಗೀವಿ. ನಮ್ಮ ಮನೆಗೆ ಹೋದ್ವಿ ಹೋದ್ವಪ್ಪ ಅಂತಂದ್ರೆ ಆ ಕಷ್ಟಪಟ್ಟಿದ್ದಕ್ಕೂ ಒಂಥರ ಏನೋ ರಿಲ್ಯಾಕ್ಸ್ ಆದಂಗೆ, ನೆಮ್ಮದಿ ಲೈಫ ಸಿಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಂಗಿಲ್ಲ ರೀ. ಮತ್ತು ನಾನು ಆಮೇಲೆ ಒಂದೊಂದು ದಿನಕ್ಕೆ ಎರಡೆರಡು ವಿಡಿಯೋ ಆಗ್ತಾವೆ, ಒಂದೊಂದು ದಿನಕ್ಕೆ ಒಂದು ವಿಡಿಯೋ ಮಾಡೋದಾಗಲ್ಲ, ಒಂದೊಂದು ದಿನಕ್ಕೆ ಅರ್ಧ ವಿಡಿಯೋಕ್ಕನೇ ಎಂಡ್ ಆಗುತ್ತೆ. ಮತ್ತು ನೆಕ್ಸ್ಟ್ ದಿನದಾಗ ವಿಡಿಯೋನ ಕಂಟಿನ್ಯೂ ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ. ಹಿಂಗೆಲ್ಲ ಆಗ್ತಿರ್ತಾವ. ಓಕೆ ರೀ. ಯಾಕೋ ಸ್ವಲ್ಪ ನಂಗೆ ಬೆನ್ನು ನೋವೇ ಕಡಿಮೆ ಆಗೋ ಒಲ್ಲೆಗೈತಿದು. ಎರಡು ದಿನ ಕಮ್ಮಿ ಆದಂಗೆ ಆಗಿತ್ತು, ಗುಳ್ಗೆ ತೊಗೊಳಣ. ಮತ್ತೊಂದು ಎರಡು ಮೂರು ದಿನ ಆಯ್ತು. ಈಗ ಮತ್ತೆ ಒಳ್ಳಿ ಬಗ್ಗನ ಹೇಳೋಣ. ಸೊ ಹಿಂಗೆ ಬಾಂಡೆ ಗಿಂಡೆ ತಿಕ್ಕಿ ಒಗ್ಯಾಣ ಹೋಗೋದು, ಹಿಂಗೆ ಮೂಮೆಂಟ್ ಅದು ಮಾಡತ್ನಾಗ ಕಂಡಪಟ್ಟಿ ಬ್ಯಾನ್ ಆದಂಗೆ ಒಮ್ಮೆ ಉಸಿರು ಗಪ್ಪನೆ ಹಿಡ್ದಂಗೆ ಆಕತೈತಿ. ನೋಡಬೇಕು ಅದೇನು ಇಷ್ಟ್ರ ಮ್ಯಾಗ ಕಡಿಮೆ ಆಗುತ್ತೆ ಏನು ಮತ್ತೆ ಇಲ್ಲಿಗೆ ದವಾಖಾನಿಗೆ ಒಳ್ಳೆ ಹೋಗ್ಬೇಕಾ, ಏನೇನಾಗುತ್ತೆ ಅದು ಮಾಡ್ತೀನಂತ. ಹಾಂ, ಒಗ್ಯಾಣ ಅದು ಎಲ್ಲ ಆಗ್ಯಾವು, ರಿಲ್ಯಾಕ್ಸ್ ಆಗೈತಿ. ಈಗ ಸ್ವಲ್ಪ ಅಡುಗೆ ಮಾಡಬೇಕು. ಅಡುಗೆ ಮಾಡೋದು ಒಂದು ಸ್ವಲ್ಪ ರೆಸಿಪಿ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಅದನ್ನು ನೆಕ್ಸ್ಟ್ ವೀಡಿಯೋದೊಳಗೆ ನಾನು ಆ್ಯಡ್ ಮಾಡ್ತೀನಿ. ಓಕೆ ರೀ ಫ್ರೆಂಡ್ಸ, ಈಗ ನೀರನ್ನು ಕೂಡ ಕಾಯ್ದಾವು. ಒತ್ತಟೆ ಎಲ್ಲ ಜಳಕಿ ಮೈಗೆ ಒಗ್ಯಾಣ ಗಿಗ್ಯಾಣ ಮಾಡಿ ಪರ್ಶಿ ಗಿರ್ಸಿ ಮಾಡೀನಿ. ಮೈ ತೊಗೋಬೇಕಂತೇಳಿ ಲೇಟ್ ಮಾಡಿ ಕುಂತೆ ನಾನು. ಈಗ ಒಂದು ವಿಡಿಯೋ ಬಿಡೋದೈತಿ. ಸೊ ಒಂದು ವಿಡಿಯೋನು ಕೂಡ ಈಗ ಕರೆಕ್ಟ್ ಹನ್ನೆರಡುವರೆಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಲ್ರಿ. ವಿಡಿಯೋ ಅಪ್ಲೋಡ್ ಮಾಡಿ ಮತ್ತು ನಿಮ್ಗೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಬಾಯ್.